ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to our YouTube channel. ಮನ ತುಂಬಿದ ಮಡದಿ ಮುಂದುವರೆದ ಭಾಗ ಹಾಗೂ ಕೊನೆಯ ಸಂಚಿಕೆ. ಸಾಧ್ಯವಾದ ಮಟ್ಟಿಗೂ ದುಃಖ ತಡೆಯಲು ಪ್ರಯತ್ನಪಟ್ಟೆ. ಆದರೆ ಆ ಮುಗ್ಧ ಹುಡುಗನಿಗೆ ಏನೂ ತಿಳಿಯಲಿಲ್ಲವೆಂದು ತೋರುತ್ತದೆ. ಅವನಿಗೆ ಕಾಫಿ ತಿಂಡಿ ಕೊಡುವುದರಲ್ಲಿ ಉಮಾ ಬಂದಳು. ಅವಳಿಗೂ ನನ್ನ ವ್ಯತ್ಯಾಸ ತಿಳಿಯಿತು. ಮೆಲ್ಲನೆ ಕೇಳಿದಳು, ಯಾಕೆ ಅತ್ಗೆ ಕಣ್ಣೆಲ್ಲ ಕೆಂಪಗಾಗಿದೆ, ತಲೆ ನೋಯ್ತಾ ಇದೆಯಾ? ನಾನು ಇಲ್ಲದ ನಗು ತಂದುಕೊಂಡೇ ಹೇಳಿದೆ, ಇಲ್ಲಮ್ಮ, ನೀವೆಲ್ಲ ಹೊರಟೋದ್ಮೇಲೆ ಚೆನ್ನಾಗಿ ನಿದ್ದೆ ಹೊಡೆದು ಬಿಟ್ಟೆ. ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಸೂರಪ್ಪನವರು ಬಂದರು, ಆಗ ಎದ್ದೆ, ಆದ್ರಿಂದ ಕಣ್ಣು ಕೆಂಪಗಾಗಿದೆ ಎಂದು ದೊಡ್ಡ ಸುಳ್ಳಿನ ಕಂತೆಯನ್ನೇ ಉರುಳಿಸಿದೆ. ಉಮಾನೊಡನೆ ಮಾತನಾಡುತ್ತಾ ಮನದ ಗಲಿಬಿಲಿಯನ್ನು ಮರೆಯಲು ಪ್ರಯತ್ನಿಸಿದೆ. ಸ್ವಲ್ಪ ಹೊತ್ತಿನಲ್ಲೇ ಅತ್ತೆ ಮಾವಂದಿರು ಬಂದರು. ಅತ್ತೆಯವರು ನನ್ನ ಮುಖ ನೋಡಿ ಕೇಳಿದರು, ಯಾಕಮ್ಮ ಹುಷಾರಾಗಿದ್ಯೋ ಇಲ್ವೋ? ನಾನು ಅತ್ತ ಮುಖ ಮಾಡಿ ಮೆಲ್ಲನೆ ಹೇಳಿದೆ, ಏನಿಲ್ಲ ಅತ್ತೆ, ಮಲಗಿದ್ದೆ ಅಷ್ಟೆ. ಅತ್ತೆ ತಮ್ಮ ಕೆಲಸಕ್ಕೆ ಹೋದರು. ರಾತ್ರಿ 8ಕ್ಕೆ ಅವರು ಮನೆಗೆ ಬಂದರು. ನನಗೆ ಎದೆ ಬಿರಿಯುವಂತೆ ಆಯಿತು. ಅವರೆದುರಿಗೆ ನಿಲ್ಲದಾದೆ. ಅವರು ಎಂದಿನಂತೆ ಬಂದು ಬಟ್ಟೆ ಬದಲಿಸಿದರು. ನನ್ನ ಮುಖ ನೋಡಿ ಕೇಳಿದರು, ಯಾಕೆ ಪ್ರೇಮ ಒಂಥರ ಇದೆಯಲ್ಲ, ಹುಷಾರಾಗಿದ್ಯಾ ತಾನೆ? ನಾನು ಅವರಿಗೆ ಕಣ್ಣು ತೋರಿಸದೆ ಅತ್ತ ತಿರುಗಿ ಉತ್ತರ ಕೊಟ್ಟೆ. ನನಗೇನಾಗಿದೆ ಧಾಡಿ, ಚೆನ್ನಾಗೇ ಇದ್ನಲ್ಲ, ಊಟಕ್ಕೆ ಬನ್ನಿ ಎನ್ನುತ್ತಾ ಸರಸರನೆ ಅಡುಗೆ ಮನೆಗೆ ಹೋದೆ. ಅವರು ಸುಮ್ಮನೆ ನನ್ನ ಹಿಂದೆ ಬಂದು ಊಟಕ್ಕೆ ಕುಳಿತರು. ನಾನು ಮೌನವಾಗಿ ಊಟದ ಶಾಸ್ತ್ರ ಮುಗಿಸಿದೆ. ರೂಮಿಗೆ ಬಂದು ಬಾಗಿಲು ಹಾಕಿದ ಮೇಲೆ ನನ್ನ ದುಃಖದ ಕಟ್ಟೆ ಹೊಡೆಯಿತು. ಕಿಟಕಿಯ ಹತ್ತಿರ ನಿಂತು ಬಿಕ್ಕಿ ಬಿಕ್ಕಿ ಅಳತೊಡಗಿದೆ. ಅವರು ಕುರ್ಚಿಯ ಮೇಲೆ ಕುಳಿತು ಎಲೆ ಅಡಿಕೆ ಹಾಕಿಕೊಳ್ಳುತ್ತಿದ್ದರು. ತಟ್ಟನೆ ಹಿಂತಿರುಗಿ ನೋಡಿದರು. ನಾನು ಆಗಾಗ ವಿನಾಕಾರಣ ಮುಖ ಬಿರಿದುಕೊಳ್ಳುತ್ತಿದ್ದರಿಂದ ಅವರಿಗೆ ಸಾಮಾನ್ಯವಾಗಿತ್ತು. ಕಾರಣ ಕೇಳುವ ತಂಟೆಗೆ ಅವರು ಬರುತ್ತಿರಲಿಲ್ಲ. ಈ ದಿನವೂ ಸಹ ಹಾಗೆ ಅವರು ಸುಮ್ಮನೆ ಇದ್ದರು. ಆದರೆ ಈ ದಿನ ನನ್ನ ಅಳು ಅವರಿಗೆ ಗಾಬರಿ ತಂದಿತ್ತು. ಕುಳಿತಲ್ಲಿಂದ ತಟ್ಟನೆ ಎದ್ದು ಬಂದು ನನ್ನನ್ನು ತಮ್ಮ ಕಡೆಗೆ ತಿರುಗಿಸಿಕೊಂಡು ಗಾಬರಿಯಿಂದ ಕೇಳಿದ್ರು, ಏನಾಯಿತು ಪ್ರೇಮ, ಯಾಕೆ ಅಳ್ತಾ ಇದ್ದೀಯಾ? ಯಾವ ರೀತಿ ಅವರ ಕ್ಷಮಾ ಯಾಚನೆ ಮಾಡಿಕೊಳ್ಳಲಿ ಎಂದು ನಾನು ತೊಳಲಾಡುತ್ತಿರುವಾಗಲೇ ಅವರ ಸಮಾಧಾನದ ನುಡಿ ಕೇಳಿ ನನ್ನ ದುಃಖ ಮರುಕಳಿಸಿತು. ನಾನು ಅವರ ಎದೆಯ ಮೇಲೆ ಮುಖವಿಟ್ಟು ಧಾರಾಳವಾಗಿ ಅತ್ತೆ. ಅವರಿಗೆ ಏನೂ ತೋರಲಿಲ್ಲ. ಎಷ್ಟೇ ಆದರೂ ವಿವೇಕಿಗಳು. ನನ್ನ ದುಃಖ ಸ್ವಲ್ಪ ಶಮನವಾಗಲೆಂದು ನನ್ನ ಬೆನ್ನು ತಲೆ ಸವರುತ್ತಾ ಸುಮ್ಮನೆ ಇದ್ದರು. ನಾನು ಹೊಡೆಸಿಕೊಂಡವಳಂತೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದೆ. ತಮ್ಮ ತಾಯಿಯ ವಿಷಯಕ್ಕೆ ಅವರಿಗೆ ಪೂರ್ಣ ನಂಬಿಕೆ ಇದ್ದರೂ ಸಹ ನನ್ನ ಸಮಾಧಾನಕ್ಕಾಗಿ ಮೆಲ್ಲನೆ ಕೇಳಿದರು, ಯಾಕೆ ಹುಡುಗಿ ಇಷ್ಟು ಅಳು, ಅಮ್ಮ ಏನಾದರೂ ಅಂದ್ರೇನು? ನಾನು ಅವರ ಬಾಯಿ ಮೇಲೆ ಕೈ ಇಟ್ಟೆ. ಅವರು ನನ್ನ ಕೈ ಮೆಲ್ಲನೆ ಒತ್ತುತ್ತಾ ಅಂದರು, ಮತ್ತೇಕೆ ಇಷ್ಟು ದುಃಖ, ಕಾರಣ ಹೇಳಬಾರ್ದಾ? ನಾನು ಬಿಕ್ಕುತ್ತಲೇ ಹೇಳಿದೆ, ನೀವು ಎಂಥ ಮೋಸ ಮಾಡಿದ್ದೀರಿ ನನಗೆ. ಅವರು ಕ್ಷಣಕಾಲ ಸುಮ್ಮನೆ ಇದ್ದು ನಿರುದ್ವೇಗ ಭಾವದಿಂದ ನಿಧಾನವಾಗಿ ಹೇಳಿದರು, ಹಾಗೆಲ್ಲ ಒಗಟಾಗಿ ಹೇಳಿದರೆ ನನಗೊಂದು ತಿಳಿಯೋಲ್ಲ ಹುಡುಗಿ, ಏನು ವಿಷಯ ಅನ್ನೋದನ್ನು ಸ್ವಲ್ಪ ಸಮಾಧಾನ ಮಾಡಿಕೊಂಡು ನಿಧಾನವಾಗಿ ಹೇಳು, ಆಮೇಲೆ ಆ ಮೋಸಕ್ಕೆ ಪ್ರಾಯಶ್ಚಿತ ಏನಾದರೂ ಇದ್ರೆ ಮಾಡ್ಕೋತೀನಿ. ನಾನೀಗ ಸ್ವಲ್ಪ ಸಮಾಧಾನದಿಂದ ಹೇಳಿದೆ. ಮೊದಲಿನಿಂದಲೂ ನಿಮ್ಮದೊಂದು ದುರಭ್ಯಾಸ, ನೀವು ಏನೇ ಮಾಡಿದರೂ ನನಗೆ ತಿಳಿಸುವುದಿಲ್ಲ. ಹೆಂಡತಿ ಅಂತ ಸ್ವಲ್ಪನೂ ಬೆಲೆ ಇಟ್ಕೊಂಡಿಲ್ಲ ನೀವು. ಸರಿ, ಯಾವ ವಿಷಯ ಈಗ ನಿನಗೆ ತಿಳಿಸ್ಲಿಲ್ಲಪ್ಪ? ದಯವಿಟ್ಟು ಬೇಗ ಜ್ಞಾಪಿಸು. ನೀವು ಬೇಕಂತ ಗೊತ್ತಿಲ್ಲದೆ ಇರೋರ್ ಹಾಗೆ ಆಡ್ತೀರಿ. ಶ್ಯಾಮಲಾನ ಮದುವೆಗೆಲ್ಲ ನೀವೇ ದುಡ್ಡು ಕೊಟ್ಟಿದ್ದೀರಂತೆ. ಒಂದು ವಿಷಯನಾದರೂ ನನ್ನ ಹತ್ತಿರ ಹೇಳಿದ್ದೀರಾ? ಅವರು ಲಘುವಾಗಿ ನಕ್ಕು ಬಿಟ್ಟರು. ಓಹೋ, ಇಷ್ಟೇನೆ? ಅಷ್ಟಕ್ಕೆ ಇಷ್ಟು ರಾದ್ಧಾಂತವೇ? ಸರಿ, ಈಗ ಯಾರಿಂದ ತಿಳಿದು ನಿನಗೆ? ಮಧ್ಯಾಹ್ನ ಸೂರಪ್ಪನವರು ಬಂದಿದ್ರು, ಏನೋ ಅಕಸ್ಮಾತಾಗಿ ಅವರು ಹೇಳಿದ್ರು ಅಷ್ಟೇ. ನೀವು ಅವ್ರಿಗೂ ಹೇಳಿದ್ದೀರಂತೆ, ಯಾರಿಗೂ ಹೇಳಬೇಡಿ ಅಂತ. ನನ್ನ ಹತ್ತಿರ ಹೇಳ್ಬಾರ್ದಾ? ಅವರು ಬಹು ಮೃದುವಾಗಿ ಅಂದರು. ಅಲ್ಲವೇ ಹುಡುಗಿ, ನಿನಗೆ ತಿಳಿಯೋದಿಲ್ವೇ? ನಿನ್ನ ಮದುವೆಯಲ್ಲಿ ಜಮೀನು ಆಧಾರ ಮಾಡಿ ಮದುವೆ ಮಾಡಿದ್ದರು ಅಂತ ನೀನೇ ಎಷ್ಟೋ ಸಲ ಹೇಳಿದ್ದೆ. ನನಗೂ 2000 ಕೊಟ್ಟಿದ್ದರು. ಏನೋ ಆ ಸಮಯ ಹಾಗಿತ್ತು, ಬೇಕಾಗಿತ್ತು ತಗೊಂಡೆ. ಅದರಿಂದ ನನಗೆ ಎಷ್ಟು ಅನುಕೂಲ ಆಯಿತು. ಮತ್ತೆ ಅದನ್ನು ವಾಪಸ್ ಕೊಡೋಕೆ ಹೋದರೆ ಅವರು ತಗೋತಾರಾ? ಅಥವಾ ಹಾಗೆ ಕೊಡೋದು ಒಂದು ಮರ್ಯಾದೆನಾ? ಅಥವಾ ನಾನು ಕೊಟ್ಟದ್ದು ತಪ್ಪೇ? ಆದ್ದರಿಂದ ನಾನೇ ಹೇಳಿದ್ದೆ ಸೂರಪ್ಪನವರ ಹತ್ತಿರ, ಸದ್ಯಕ್ಕೆ ಈ ವಿಷಯ ಯಾರಿಗೂ ಹೇಳಬೇಡಿ ಅಂತ. ಏನು ಮಹದೊಡ್ಡ ವಿಷಯ ಅಂತ ಇದನ್ನ ಇಷ್ಟು ತಲೆಗೆ ಹಚ್ಕೊಂಡಿದ್ದೀಯಲ್ಲ? ನಿಜವಾಗಿಯೂ ಇದು ತುಂಬ ದೊಡ್ಡ ವಿಷಯನೇ. ನಿಮ್ಮ ತಂದೆ ತಾಯಿಗೆ ತಿಳಿದ್ರೆ ಅವರು ಏನು ತಿಳ್ಕೋತಾರೆ ಹೇಳಿ? ಇವಳೇ ಎಲ್ಲೋ ಬಲವಂತ ಮಾಡಿ ಅಪ್ಪನ ಮನೆಗೆ ದುಡ್ಡು ಕೊಡಿಸಿದ್ದಾಳೆ ಅಂತ ಅಂದುಕೊಳ್ಳೋದಿಲ್ವೇ? ನನ್ನ ಹತ್ತಿರ ಸಾವಿರಾರು ರೂಪಾಯಿ ಇದ್ದರೂ ಸಹ ನಾನು ಒಂದು ದಿನ ಒಂದು ಕಾಸು ಕೊಟ್ಟಿಲ್ಲ. ನಾನು 2 ಸಾರಿ ಕೇಳಿದರೂ ಅಮ್ಮ ಅಣ್ಣ ಬೇಡ ಅಂತ ಅಂದರು. ಅಂಥದ್ರಲ್ಲಿ ನೀವು ನನಗೆ ತಿಳಿಸದೆ ಎಂಥ ಕೆಲಸ ಮಾಡಿದ್ದೀರಲ್ಲ? ಅವರು ನನ್ನ ಮುಖ ಎತ್ತಿ ಹಿಡಿದು ನನ್ನ ಕಣ್ಣು ಒರೆಸುತ್ತಾ ಮೆಲು ನುಡಿದರು. ಹುಚ್ಚುಡುಗಿ, ನಿನಗೇನೇನು ಗೊತ್ತಿಲ್ಲ. ನೀನು ಕೇಳಿದಾಗಲೇ ಬೇಡ ಅಂದೋರು ಇನ್ನು ನಾನು ಕೊಟ್ಟಿದ್ರೆ ನಿಜವಾಗಿಯೂ ತಗೊಳ್ತಾ ಇದ್ರಾ ಹೇಳು? ಅಲ್ಲದೆ ನೋಡು, ನಿನ್ನ ತಂಗಿ ಆದರೆ ಏನು, ನನ್ನ ತಂಗಿ ಆದ್ರೇನು, ಸುಖವಾಗಿರೋದು ಮುಖ್ಯ ಅಲ್ವೇ? ನಾನು ಈಗ ವಿಚಾರಿತಳಾಗಿದ್ದೆ. ಅವರು ಹಾಗೆ ಹೇಳಿದರು. ಹತ್ತಿರದಿಂದ ಅಲ್ಲದೆ ಇದ್ರೂ ದೂರದಿಂದ ನಾನು ಚಂದ್ರಶೇಖರನನ್ನು ಚೆನ್ನಾಗಿ ಬಲ್ಲೆ. ತುಂಬ ಒಳ್ಳೆ ಹುಡುಗ, ನಿನ್ನ ತಂಗಿಗೆ ಸರಿಯಾದ ವರ ಅನಿಸಿತು. ಮಧ್ಯೆ ಇದ್ದದ್ದು ದುಡ್ಡಿನ ವಿಷಯ ಒಂದೇ. ವಾಸ್ತವವಾಗಿ ಚಂದ್ರಶೇಖರನ ಮನೆಯವರು ಅಷ್ಟು ಅನುಕೂಲಸ್ಥರಲ್ಲ. ತಿಳಿದು ನಾವು ಅವರನ್ನು ಪರೀಕ್ಷೆ ಮಾಡೋದು ಏನು ಬಂತು? ನಾನೇ ಸೂರಪ್ಪನವರಿಗೆ ಹೇಳಿ ನಿಶ್ಚಯ ಮಾಡಿಸಿದೆ. ಇನ್ನು ಅವರ ಮನೆಯವರಿಗೂ ಗೊತ್ತಿಲ್ಲ ನಾನು ದುಡ್ಡು ಕೊಟ್ಟಿರುವುದು. ನಿಮ್ಮ ತಂದೆ ಕೊಟ್ಟಿದ್ದಾರೆ ಅಂತಾನೆ ತಿಳಿದುಕೊಂಡಿದ್ದಾರೆ. ಈಗ ನಿನ್ನ ತಂಗಿ ನೋಡು ಎಷ್ಟು ಖುಷಿಯಾಗಿ ಇದ್ದಾಳೆ ಅಂತ. ಅದನ್ನೆಲ್ಲ ಬಿಟ್ಟು ನೀನು ಅಳ್ತಾ ಕೂತಿದೀಯಲ್ಲ. ನೀವು ಹೇಳಿದ್ದೆಲ್ಲ ಸರೀನ್ರಿ, ಆದರೆ ನನ್ನ ಹತ್ರ ಒಂದು ಮಾತು ಹೇಳಿದ್ದರೆ ನಾನೇನು ಬೇಡ ಅಂತಿದ್ನಾ? ನೀನು ಬೇಡ ಅಂತಿರಲಿಲ್ಲ, ಆದರೆ ನಿಮ್ಮ ತಂದೆ ತಗೊಳ್ತಾ ಇರಲಿಲ್ಲ ಅಷ್ಟೇ. ನಮ್ಮ ತಂದೆ ತಾಯಿ ಏನು ಅಂದ್ಕೊಳ್ಳೋದಿಲ್ಲ.
ಅವರನ್ನು 2 ವರ್ಷದಿಂದ ನೋಡ್ತಾ ಇದೆಯಲ್ಲ, ಆದರೂ ಅವರ ಸ್ವಭಾವ ನಿನಗೆ ಗೊತ್ತಾಗ್ಲಿಲ್ವೇ? ನನಗೆ ತುಂಬ ನಾಚಿಕೆಯಾಯಿತು. ನಾನು ಮೆಲ್ಲನೆ ಹೇಳಿದೆ, ನಾನು ಅವರ ಮೇಲೆ ಇನ್ನೇನಾದರೂ ಹೇಳಿದ್ದೇನೆ? ಇಲ್ಲ, ನೀನು ಅವ್ರ ಮೇಲೆ ಏನೂ ಹೇಳಲಿಲ್ಲ ನಿಜ. ಆದರೆ ಎಷ್ಟು ಸಾರಿ ನಿಮ್ಮ ತಂದೆಯ ತೊಂದರೆ ವಿಷಯ ನನ್ನ ಹತ್ತಿರ ಹೇಳಿರಲಿಲ್ವೇ? ಈಗ ನನಗೆ ಅನುಕೂಲ ಆಗಿರುವಾಗ ಅಲ್ಲದೆ ಇನ್ನು ಯಾವಾಗ ಕೊಡಲು ಸಾಧ್ಯ ಹೇಳು? ನಿನ್ನ ತಂದೆ ತಾಯಿ ಆದರೆ ಏನು, ನನ್ನ ತಂದೆ ತಾಯಿ ಆದರೆ ಏನು? ತೊಂದರೆ ಅಂದರೆ ಎಲ್ಲರಿಗೂ ಒಂದೇ ಅಲ್ವೇ? ನಿಮ್ಮ ರಮೇಶ ದೊಡ್ಡೋನಾಗಿದ್ದರೆ ನಾನು ದುಡ್ಡು ಕೊಡೋಕೆ ಹೋಗ್ತಾ ಇದ್ನಾ? ಸಾಕು ಬಿಡು ಇನ್ನು ಆ ವಿಚಾರ. ಆದರೆ ನೋಡು, ಇನ್ಮೇಲಾದರೂ ನೀನು ಇದನ್ನೆಲ್ಲ ನಿಮ್ಮ ತಂದೆ ತಾಯಿಗೆ ಹೇಳಬೇಡ. ತಿಳಿದ್ರೆ ಅವರು ತುಂಬ ನೊಂದುಕೊಳ್ಳುತ್ತಾರೆ. ಅಲ್ಲ ರೀ, ಎಷ್ಟು ದಿನ ಅಂತ ಮುಚ್ಚಿಡೋಕೆ ಸಾಧ್ಯ ಹೇಳಿ? ಪೆನ್ಷನ್ ಆದಮೇಲೆ ದುಡ್ಡು ಬರುತ್ತೆ, ಆಗ ಸಾಲ ತೀರಿಸ್ಬೇಕು ಅಂತ ಹೋಗ್ತಾರೆ. ಆಗ್ಲಾದರೂ ಸೂರಪ್ಪನವರೇ ಹೇಳದೆ ಇರೋಕ್ಕಾಗತ್ತೆ? ಇರಲಿ ನೋಡೋಣ, ಅಲ್ಲಿಯವರೆಗೂ ಒಂದು ಟೈಮ್ ಇದೆ ಅಲ್ಲ. ಸದ್ಯ ನೀನು ಆ ತಾಪತ್ರಯ ಎಲ್ಲ ಮರೆತು ಸ್ವಲ್ಪ ನಿಶ್ಚಿಂತೆಯಾಗಿರು. ಆದರೆ ನಿಜ ಹೇಳು ಪ್ರೇಮ, ನಾನು ಆ ರೀತಿ ಮಾಡಿದ್ದು ನಿನಗೆ ಒಪ್ಪಿತವಾಗಿಲ್ಲವೇ? ಈಗ ನಾನು ನಿಜವಾಗಿ ಸೋತಿದ್ದೆ. ಆಗಾಗ ನಾನು ಆಡುತ್ತಿದ್ದ ನನ್ನ ಚುಚ್ಚು ಆಕ್ಷೇಪಣೆಗಳಿಂದ ಪಾರಾಗಲು ಅವರು ಸಾವಿರಾರು ರೂಪಾಯಿಯನ್ನು ನಿರ್ವಂಚನೆಯಿಂದ ಕೊಟ್ಟಿದ್ದರು. ಅವರ ದೈವಿಕ ಗುಣದ ಮುಂದೆ ನನ್ನ ಕ್ಷಿತಿಜ ಬುದ್ಧಿ ಬಹು ಹೇಯವಾಗಿ ತೋರಿತು. ನಾನು ಅಳುಧ್ವನಿಯಲ್ಲಿ ಹೇಳಿದೆ, ನಾನು ಹಿಂದೆ ಮುಂದೆ ತಿಳಿಯದೆ ನಿಮ್ಮನ್ನ ಏನೇನೋ ಅಂತ ಇದ್ದೆ, ಅದಕ್ಕೆ ನೀವು ಹೀಗೆ ಮಾಡಿದ್ದೀರಿ ಅಲ್ವೇ? ಅವರು ನಗುತ್ತಾ ನನ್ನನ್ನು ಮಂಚದೆಡೆಗೆ ಕರೆದೊಯ್ಯುತ್ತಾ ಅಂದರು, ಎಲ್ಲೋ ಐಲ್ ಹುಡುಗಿ ನೀನು, ಬರ್ಬರ್ತಾ ಅಳಬುರ್ಕಿ ಆಗಿದ್ದೀಯಾ ನೀನು. ನಾನು ನಿನ್ನ ಬಯಕೆನ ತೀರಿಸ್ದಿದ್ರೆ ನಿನ್ನ ಮಗನ ಕಿವಿ ಸೊಟ್ಟದಾಗುತ್ತೆ ಅಂತ ನಾನು ಹಾಗೆ ಮಾಡಿದೆ. ಇದು ನಿನ್ನ ಬಯಕೆ ಅಲ್ವೇ ಪ್ರೇಮ? ನೋಡು, ಕಡೆಯ ಬಾರಿ ಹೇಳ್ತಾ ಇದ್ದೇನೆ, ಇನ್ನು ಮುಂದೆ ನೀನು ನಗ್ನಗ್ತಾ ಇರಬೇಕು, ಇದನ್ನೆಲ್ಲ ನಿಶ್ಚಿಂತೆಯಾಗಿರಬೇಕು ನೀನು. ನಿನಗೆ ಹುಟ್ಟುವ ಮಗು ಆರೋಗ್ಯವಾಗಿ ಚೆನ್ನಾಗಿರಬೇಕು ಅಂದಿದ್ದರೆ ನೀನು ಇದನ್ನೆಲ್ಲ ಈ ತಾಪತ್ರಯವನ್ನೆಲ್ಲ ಇಲ್ಲಿಗೆ ಮರೆತು ಒಂದು ಸಾರಿ ನಕ್ಕು ಬಿಡು ನೋಡೋಣ. ಏನಾಯಿತು ಎಂದು ತಿಳಿಯದು ನಾನು ಪಕ್ಕನೆ ನಕ್ಕು ಬಿಟ್ಟೆ. ಅವರು ನನ್ನನ್ನು ಸೆಳೆದಪ್ಪಿಕೊಂಡರು. ಅವರ ನಿರ್ಮಲ ಚರಿತ ಜಲದಲ್ಲಿ ನನ್ನ ಮನದ ಕಲುಷಿತವನ್ನೆಲ್ಲ ತೊಳೆದು ಹರಿಯಬಿಟ್ಟೆ. ಮನಸ್ಸಿಗೆ ಬಲು ಮುದ ಎನಿಸಿತು. ಅವರ ಸಾಮೀಪ್ಯದ ಮೋಡಿಯಲ್ಲಿ ನಾನು ಓಲಾಡಿದೆ. ಅವರು ನಿಶ್ಚಿಂತೆಯಾಗಿ ನಿದ್ರೆ ಮಾಡಿದರೂ ನನಗೆ ನಿದ್ರೆ ಬರಲೊಲ್ಲದು. ಅದು ಒಂದು ಬಗೆಯ ಸುಖವೇ ಎನಿಸಿತು ಮನಸ್ಸಿಗೆ. ನಾನು ಎದ್ದು ಅವರ ಪಕ್ಕದಲ್ಲಿ ಕುಳಿತು ಅವರ ಮುಖ ನೋಡುತ್ತಲಿದ್ದೆ. ಎಷ್ಟು ನೋಡಿದರೂ ಮನ ದಣಿಯದು. ಸೂರಪ್ಪನವರು ಹೇಳಿದಂತೆ ನನ್ನಂಥ ಭಾಗ್ಯ ಯಾರಿಗಿದೆ? ನನ್ನವರಂಥ ಸದ್ಗುಣಶಾಲಿ ಗಂಡ ಯಾರಿದ್ದಾರೆ? ಇನ್ನು ಎಂದೆಂದಿಗೂ ಕ್ಷಮಿಸಿ ಎಂದು ಹೇಳಿಕೊಳ್ಳಬೇಕೆಂದು ಮನಸ್ಸು ತುಡಿಯುತ್ತಿದ್ದರೂ ಸಹ ಹಾಸ್ಯ ಮಾಡುತ್ತಾರೆಂದು ಆಗ ಸುಮ್ಮನಿದ್ದೆ.
ಈಗ ಅವರು ನಿದ್ರೆ ಮಾಡುತ್ತಿದ್ದಾಗ ನಾನು ಅವರ ಪಾದದ ಅಡಿ ಹೋಗಿ ಕುಳಿತೆ. ಅವರಿಗೆ ಎಚ್ಚರವಾಗದಂತೆ ಮೃದುವಾಗಿ ಅವರ ಪಾದಗಳನ್ನು ಮುಟ್ಟಿ ಕಣ್ಣಿಗೊತ್ತಿಕೊಂಡೆ. ಈಗ ನಿಜವಾಗಿಯೂ ನನ್ನ ಮನಸ್ಸು ನಿರ್ಮಲವಾಗಿತ್ತು. ಆಗಲೇ ಸಮಯ 11 ಗಂಟೆಯ ಆದ್ರಿಂದ ನಮ್ಮ ಮನೆಯವರೆಲ್ಲ ನಿದ್ರಿಸಿ ಬಿಟ್ಟಿದ್ದರು. ಹೊರಗಡೆ ದೂರ ದೂರದಲ್ಲಿ ಇನ್ನು ಕಾರು ಮೋಟಾರುಗಳ ಓಡಾಟದ ಸದ್ದು ಕೇಳಿಸುತ್ತಿತ್ತು. ಮನೆಯಲ್ಲಿ ಮಾತ್ರ ನಿರ್ಮಲ ನಿಶಾಂತತೆ ತುಂಬಿ ನಿಂತಿತ್ತು. ನಾನು ನನ್ನ ಹುಡುಗತನವನ್ನು ಮರೆತು ಮಹಾಸಾಧ್ವಿಯಾಗಿ ಅವರ ಪಾದದಡಿ ಕುಳಿತು ಕರಜೋಡಿಸಿ ಆ ಜಗದ್ರಕ್ಷಕನನ್ನು ಕುರಿತು ಪ್ರಾರ್ಥಿಸಿದೆ. ನಾನು ಎಂದೂ ಇಷ್ಟು ಪುನೀತ ಮನದಿಂದ ಭಗವಂತನನ್ನು ಪ್ರಾರ್ಥಿಸಿರಲಿಲ್ಲ. ನಿಜಕ್ಕೂ ಆನಂದಕುಮಾರ ಕೃಷ್ಣ ಎದುರು ಒಲಿದು ಬಂದ ಅನುಭವ. ಮನದೆದುರು ನಿಂತ ಮುರಳೀಧರನಿಗೆ ಕ್ಷೀರಬಾಗಿ ಕೇಳಿಕೊಂಡೆ, ದಯಾಘನ, ಇವರಂಥ ಪುಣ್ಯ ಜೀವಿಗಳಿಗೆ ಪೂರ್ಣ ಆಯುರ್ ಆರೋಗ್ಯವನ್ನು ತುಂಬಿಕೊಡು. ನನ್ನ ಸೌಭಾಗ್ಯ ಶಾಶ್ವತವಾಗಿರಲಿ. ಕರುಣಾಳು ಭಗವಂತ, ನನ್ನ ಗರ್ಭದಲ್ಲಿರುವ ಕಂದನ ರೂಪ ಗುಣಶೀಲಗಳು ತಂದೆಯ ಪ್ರತಿಬಿಂಬವಾಗುವಂತೆ ಕರುಣಿಸು. ಇವರ ಮುಖ ನೋಡಿದೆ ಸುಖ ಸ್ವಪ್ನ ಕಾಣುತ್ತಿರುವವರಂತೆ ಅವರ ಮೊಗ ಕಿರುನಗೆಯಿಂದ ಬೆಳಗುತ್ತಿತ್ತು. ಅವರ ಹಾಲು ಹಣೆಯ ಮೇಲೆ ಕ್ರಾಫಿನ ಸುರಳಿಯ ಕೂದಲು ಅವರ ಜೊತೆಗೆ ನಿದ್ರಿಸುತ್ತಿತ್ತು. ಅವರ ಮುಖ ನೋಡ ನೋಡುತ್ತಾ ನನ್ನ ಹೃದಯ ತುಂಬಿ ಬಂದಿತು. ಮೆಲ್ಲನೆ ಹತ್ತಿರ ಸರಿದು ಅವರ ಎದೆಯ ಮೇಲೆ ಮುಖವಿಟ್ಟೆ. ತಿಳಿ ನೀಲಿಯ ದೀಪದ ಬೆಳಕಿನಲ್ಲಿ ಅವರ ಮುಖ ಕಂದನ ಎಳೆತನವನ್ನು ಸೂಸುತ್ತಿತ್ತು. ಆತ ನಿದ್ರೆಯಲ್ಲೂ ಅವರ ತೋಳುಗಳು ಮೆಲ್ಲನೆ ನನ್ನ ಕೊರಳನ್ನು ಬಳಸಿದವು. ಸ್ನೇಹಿತರೆ, ಇಲ್ಲಿಗೆ ಈ ಒಂದು ಕಾದಂಬರಿ ಮುಕ್ತಾಯ ಆಯಿತು. ಮತ್ತೊಂದು ಹೊಸ ಕಾದಂಬರಿಯೊಂದಿಗೆ ಸಿಗ್ತೀನಿ. ವಂದನೆಗಳೊಂದಿಗೆ ನಮಸ್ಕಾರ.